ಖಿಳೇಗಾಂವ್ ಬಸವೇಶ್ವರ ಏತ ನೀರಾವರಿ ಯೋಜನೆಯನ್ನ ಮುಂಬರುವ ಒಂದು ವರ್ಷದ ಅವಧಿಯಲ್ಲಿ ಪೂರ್ಣಗೊಳಿಸಿ ರಾಜ್ಯದ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳಿಂದ ಉದ್ಘಾಟಿಸುವುದಾಗಿ ಶಾಸಕ ಲಕ್ಷ್ಮಣ್ ಸವದಿ ಹೇಳಿದರು. ಬೆಳಗಾವಿ ಜಿಲ್ಲೆಯ ಕಾಗವಾಡ್ ಮತಕ್ಷೇತ್ರದ ಮದಭಾವಿ ಗ್ರಾಮದ ದೊಡ್ಡ ಕೆರೆಗೆ ಬಾಗಿನ ಅರ್ಪಿಸಿ ಮಾತನಾಡಿದ ಅವರು, ಖಿಳೇಗಾಂವ್ ಬಸವೇಶ್ವರ ಏತ ನೀರಾವರಿ ಯೋಜನೆಯ ಮೊದಲ ಹಂತದ ಕಾಮಗಾರಿ ಪೂರ್ಣಗೊಂಡ ಕಾಲುವೆಗಳಿಗೆ ನೀರು ಹರಿದ ಪರಿಣಾಮ ಮದಭಾವಿಯ ದೊಡ್ಡ ಕೆರೆ ತುಂಬಿ ಹರಿಯುತ್ತಿದೆ ಎಂದ ಅವರು, ಈ ಯೋಜನೆಯ ಎರಡನೇ ಹಂತದ ಕಾಮಗಾರಿ ಪೂರ್ಣಗೊಂಡು ಕಾಗವಾಡ ಮತಕ್ಷೇತ್ರದ ಕಟ್ಟಕಡೆಯ ಗ್ರಾಮಕ್ಕೆ ಕಾಲುವೆ ಮೂಲಕ ನೀರು ತಲುಪುವುದು ಎಂದರು.
ಸತ್ಯಾಗ್ರಹ ಮಾಡಬೇಕಾಯ್ತು, ಉಪವಾಸ ಸತ್ಯಾಗ್ರಹ ಮಾಡಬೇಕಾಯ್ತು. ಅದರ ಎಲ್ಲರ ಪರಿಣಾಮದಿಂದ ಈ ಭಾಗದ ರೈತರ ಜೀವನಾಡಿ ಆಗಬೇಕಾಗಿರ್ತಕ್ಕಂಥ ಬಸವೇಶ್ವರ ಯಾತ ನೀರಾವರಿ ನಿಮ್ಮೆಲ್ಲರ ಪ್ರಯತ್ನದಿಂದ, ನಿಮ್ಮೆಲ್ಲರ ಬಯಕೆಗೆ ಅನುಸಾರವಾಗಿ ಮೊದಲನೇ ಹಂತದ ಇವತ್ತು ನೀರಾವರಿ ಯೋಜನೆಗೆ ಚಾಲನೆ ಕೊಟ್ಟು ಹತ್ತಾರು ಹಳ್ಳಿಯ ಜೀವರ ಬದುಕಿನಲ್ಲಿ, ಒಂದು ರೈತರ ಬದುಕಿನಲ್ಲಿ ಒಂದು ಶಕ್ತಿಯಾಗಿ ಹೊರಹೊಮ್ಮತಕ್ಕಂಥ ಈ ಯೋಜನೆ ಮುಂದಿನ ದಿನಮಾನದಲ್ಲಿ ಒಬ್ಬ ರೈತ ತಲೆ ಎತ್ತಿ ತಿರುಗಲಿಕ್ಕೆ ಏನು ಬೇಕಾಗಿತ್ತು ಆ ಯೋಜನೆಗೆ ಈಗ ಮೊದಲನೇ ಹಂತದಲ್ಲಿ ನಾವು ಚಾಲನೆಯನ್ನು ಕೊಟ್ಟಿದ್ವಿ.
ಕಾಗವಾಡ್ ಶಾಸಕ ರಾಜು ಕಾಗೆ ಮಾತನಾಡಿ, ಖಿಳೇಗಾಂವ್ ಬಸವೇಶ್ವರ ಯೋಜನೆ ಅನುಷ್ಠಾನಗೊಳಿಸಬೇಕು ಎನ್ನುವುದು ನನ್ನ ಸಂಕಲ್ಪವಾಗಿತ್ತು. ಆದರೆ ಈ ಯೋಜನೆಯ ಅನುಷ್ಠಾನದಲ್ಲಿ ಅನೇಕ ಅಡೆತಡೆಗಳು ಬಂದ ಪರಿಣಾಮ ಈ ಯೋಜನೆಯ ಅನುಷ್ಠಾನಕ್ಕೆ ವಿಳಂಬವಾಯಿತು ಎಂದರು. ಈ ಯೋಜನೆಯ ಎರಡನೇ ಹಂತದ ಕಾಮಗಾರಿ ಪೂರ್ಣಗೊಳ್ಳಬೇಕಾದರೆ ಅನೇಕ ಅಡಚಣೆಗಳಿದ್ದು ಅವುಗಳನ್ನ ನಿವಾರಿಸಬೇಕಿದೆ ಎಂದರು. ಇದಕ್ಕಾಗಿ ಈ ಭಾಗದ ರೈತರು ಸಹಕಾರ ಅತ್ಯಗತ್ಯವಾಗಿದೆ ಎಂದರು.
ನಾವು ಅದರ ನಿವಾರಣೆ ಮಾಡಲಿಕ್ಕೆ ಇನ್ನೂ ನಮಗೆ ಸಾಕಷ್ಟು ಸಮಯಗಳು ಬೇಕು. ಎಲ್ಲಿ ನೀರು ಹೋಗ್ತಾವು, ಹೆಂಗ ನೀರು ನೀರು ನಾವು ಎಲ್ಲ ಕಡೆ ನಾವು ಮೋಟರ್ ಕುಡಿಸಿ ನೀರು ಕೊಡ್ಲಕ್ಕೆ ಸಾಧ್ಯ ಇಲ್ಲ. ನಿಮಗೆ ಕಾವಲಿ ಮುಖಾಂತರ ನೀರು ಕೊಡ್ಬೇಕಾಗತ್ತೆ. ಅದಕ್ಕಾಗಿ ಅದಕ್ಕೆ ನಿಮ್ಮ ಎಲ್ಲರೂ ನಮಗೆ ನಿಮ್ಮ ಸಹಕಾರದ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಸಹಕಾರ ಸಹಾಯ ಅದು ನಮಗೆ ಅವಶ್ಯಕತೆ ಇದೆ. ನಿಮ್ಮ ಸಹಕಾರದಿಂದ ನಾವು ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಈಗ ಎಷ್ಟೋ ಕೆನಾಲ್ಗಳು ಹೋಗ್ಲಿಕ್ಕೆ ಎಷ್ಟೋ ಜನರ ತ್ಯಾಗ ಬಲಿದಾನ ಇದೆ. ಅಲ್ಲಿ ಎಷ್ಟೋ ಜನರು ಒಬ್ಬೊಬ್ರದ್ದು ಒಂದೊಂದು ಎಕರೆ ಹೋಗೈತಿ, ಒಬ್ಬೊಬ್ರದ್ದು ಎರಡು ಎಕರೆ ಆಗೈತಿ, ಒಬ್ಬೊಬ್ರದ್ದು ದ್ರಾಕ್ಷಿಗಳು ಹೋಗಿದಾವು, ಒಬ್ಬೊಬ್ಬರ ದಾಳಿಂಬ್ರಿ ಗಿಡಗಳು ಹೋಗಿದಾವು, ಒಬ್ಬೊಬ್ರ ಮಾವಿನ ಗಿಡಗಳು ಹೋಗಿದಾವು. ಆ ರೈತರ ಸರ್ಕಾರ ನಮಗೆ ಸಹಾಯ ಮಾಡದೆ ಹೋಗಿದ್ರೆ ನಾವಿವತ್ತಿನ ದಿವಸ ಬಂದು ಇಲ್ಲಿ ಮಾತಾಡಲಿಕ್ಕೆ ಆಗ್ತಾ ಇರ್ಲಿಲ್ಲ. ಇದೆಲ್ಲ ಕಾ ಬಸವೇಶ್ವರ.
ಯಾತ ನೀರಾವರಿ
ಮದಬಾವಿ ಗ್ರಾಮದ ಮುಖಂಡ ಮಹಾದೇವ್ ಕೋರೆ, ನಿಜಗುಣಿ ಮಗದೂಮ್ ಹಾಗೂ ವಿನಾಯಕ್ ಬಾಗಡೆ ಮಾತನಾಡಿ, ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಹಾಗೂ ಕಾಗವಾಡ ಶಾಸಕ ರಾಜು ಕಾಗೆ ನೇತೃತ್ವದಲ್ಲಿ ಮದಬಾವಿ ಗ್ರಾಮದಲ್ಲಿ ಜನಪರ, ಅಭಿವೃದ್ಧಿ ಪರ ಅನೇಕ ಯೋಜನೆಗಳು ಅನುಷ್ಠಾನಗೊಂಡಿವೆ ಎಂದ ಅವರು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಯೋಜನೆಗಳು ಅನುಷ್ಠಾನಗೊಳ್ಳಲಿ ಎಂದು ಆಶಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ನೀರಾವರಿ ಇಲಾಖೆಯ ಅಧಿಕಾರಿಗಳಾದ ಪ್ರವೀಣ್ ಹುನ್ಸಿಕಟ್ಟಿ, ಪ್ರಶಾಂತ್ ಪೋದ್ದಾರ್, ಬಸವರಾಜ್ ಗಲಗಲಿ, ಮುಖಂಡರಾದ ಅಪ್ಪಾಸಾಹೇಬ್ ಚೌಗ್ಲಾ, ಶಿವಾನಂದ್ ಮಗದೂಮ್, ಅಶೋಕ್ ಪೂಜಾರಿ, ಕೆಆರ್ ಪಾಟೀಲ್, ಸಂಜಯ್ ಅದಾಟೆ, ಅಶೋಕ್ ಸೂರ್ಯವಂಶಿ, ಬಿಎಸ್ ಪಾಟೀಲ್, ವಿಲಾಸ್ ಟೋನೆ, ವಿಠಲ್ ಅವಳೆ, ಬಾಹುಬಲಿ ಉಮದಿ ಸೇರಿದಂತೆ ನೂರಾರು ರೈತ ಮುಖಂಡರು ಇದ್ದರು. ಸತೀಶ್ ಕೋಳಿ, ನ್ಯೂಸ್ ಫಸ್ಟ್ ರಿಪೋರ್ಟರ್, ಚಿಕ್ಕೋಡಿ.